ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ ಜೂನ್ ತಿಂಗಳು ಹೇಗಿದೆ ಅನ್ನೋದು. ಅಂದರೆ ಜೂನ್ ತಿಂಗಳು ನಮ್ಮ ಜೀವನದ ಬದಲಾವಣೆಗಳು, ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಇವತ್ತಿನ ರೀಡಿಂಗಲ್ಲಿ ನೋಡೋಣ. ಈ ರೀಡಿಂಗ್ ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಉಳಿದವರು ಸ್ಕಿಪ್ ಮಾಡಿ. ಮತ್ತು ನನಗೆ ಕಾಣ್ತಿರೋ ಎನರ್ಜಿ ಏನಪ್ಪ ಅಂದರೆ, ಈ ತಿಂಗಳು ನಾವು ಬರೀ ರಿಸರ್ಚ್ ಮಾಡುವಂತಹ ತಿಂಗಳಾಗಿರುತ್ತೆ. ಅಂದರೆ ಈ ತಿಂಗಳಲ್ಲಿ ನಾವು ಬರೀ ಏನಾದರೂ ನಮ್ಮ ಜೀವನದಲ್ಲಿ ಏನಾದರೂ ಹುಡುಕ್ಬೇಕು, ನಾವು ಕಳ್ಕೊಂಡಿರೋದನ್ನ ಹುಡ್ಕೋಬೇಕು, ನಮಗೆ ಇಲ್ಲದನ್ನು ನಾವು ಪಡ್ಕೋಬೇಕು ಅನ್ನೋದು ಈ ತಿಂಗಳ ನಮ್ಮ ಎನರ್ಜಿ ಆಗಿದೆ. ಅಂದರೆ ನಾವು ನಮ್ಮ ಜೀವನದಲ್ಲಿ ಹಲವಾರು ವಿಚಾರಗಳನ್ನು ಹುಡುಕ್ತಾ ಇರ್ತೀವಿ. ನಾವು ಏನೆಲ್ಲ ಕಾಣ್ತೀವಿ ನಮ್ಮ ಜೀವನದಲ್ಲಿ, ಏನಿಲ್ಲ, ನಾವು ಇರೋದನ್ನೆಲ್ಲ ಬಿಟ್ಟು ಇಲ್ಲದೆ ಇರೋದನ್ನ ಹುಡ್ಕಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಆ ಥರ ಈ ತಿಂಗಳು ನಮ್ಮ ಎನರ್ಜಿ ಹೇಗೆ, ಈ ತಿಂಗಳ ಎನರ್ಜಿ ಹೇಗಿದೆಯಪ್ಪ ಅಂದರೆ ರಿಸರ್ಚ್ ಮಾಡುವಂತಹದ್ದು. ಅಂದರೆ ನಮ್ಮ ಜೀವನದಲ್ಲಿ ಇಲ್ಲದೆ ಇರೋದನ್ನ ಅಥವಾ ಇರೋದನ್ನ ನಾವು ಇನ್ನಷ್ಟು ಪಡೆದುಕೋಬೇಕು ಅಂತ ಹೇಳಿ ರಿಸರ್ಚ್ ಮಾಡುವಂತಹದ್ದು. ಅಂದರೆ ನಮ್ಮ ಕೆಲಸ ಆಗಿರಬಹುದು, ನಮ್ಮ ಜೀವನದಲ್ಲಿ ಏನಾದರೂ ಕಳೆದುಕೊಂಡಿರ್ಬೋದು, ಅದನ್ನು ನಾವು ಹುಡುಕ್ತಿರುವಂತೆ, ಮತ್ತೆ ರಿಲೇಶನ್ಶಿಪ್ಪಲ್ಲಿ ಬ್ರೇಕಪ್ ಆಗಿರಬಹುದು, ಅಥವಾ ಗಂಡ ಹೆಂಡತಿಯರಲ್ಲಿ ಮನಸ್ತಾಪ ಆಗಿರಬಹುದು. ನಾವು ಹಳೆಯದನ್ನ, ಹಳೆ ನೆನಪುಗಳನ್ನೆಲ್ಲ ಮರ್ತಿರ್ತೀವಿ, ಅದನ್ನೆಲ್ಲ ಮತ್ತೆ ನಾವು ಮೆಲುಕು ಹಾಕಿ ಆ ಹಳೆ ನೆನಪುಗಳನ್ನೆಲ್ಲ ಅವಕ್ಕೆ ನಾವು ಜೀವ ತುಂಬುವಂಥದ್ದು. ಮತ್ತೆ ಇನ್ನು ನಮ್ಮ ನಮ್ಮ ಜೀವನದಲ್ಲಿ ಇಲ್ಲದೆ ಇರುವ ಅಂಥ ಖುಷಿಗಳನ್ನು ನಾವು ಅದನ್ನ ಹೇಗಪ್ಪ ಪಡ್ಕೋಬೇಕು ಅನ್ನೋದನ್ನು ನಾವು ಯೋಚನೆ ಮಾಡ್ತಿರ್ತೀವಿ. ಅಥವಾ ಬಿಸ್ನೆಸ್ಸಲ್ಲಿ ಲಾಸ್ ಆಗಿರುತ್ತೆ, ಅಥವಾ ಖುಷಿ ಹಣದಲ್ಲಿ ತೊಂದರೆ ಪಡ್ತಿರ್ಬೋದು, ಅಥವಾ ಈ ತಿಂಗಳು ಆರೋಗ್ಯದಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆಗಬಹುದು, ಹೆಚ್ಚು ಟೆನ್ಷನ್ ಮಾಡ್ಕೊತಾ ಇರ್ತೀವಿ, ಮಾಡುವ ಕೆಲಸದಲ್ಲಿ ಆಸಕ್ತಿ ಇಲ್ಲದೆ, ಹೀಗೆ ಹಲವಾರು ಹಲವಾರು ವಿಚಾರಗಳಲ್ಲಿ ನಾವು ಸ್ಟ್ರಗಲ್ ಪಡ್ತಿರ್ತೀವಿ. ಸಮಸ್ಯೆಗಳನ್ನ ನಾವಾಗ ನಾವೇ ತಂದ್ಕೋತೀವಿ. ಈ ತಿಂಗಳಲ್ಲಿ ನಮ್ಮ ಎನರ್ಜಿ ಹೇಗಿದೆ ಅಂದ್ರೆ ಬರೀ ನಮ್ಮ ಮನಸ್ಥಿತಿನ ನಾವೇ ಹಾಳು ಮಾಡ್ಕೊತಾ ಇರೋದು. ನಮ್ಮ ಮನಸ್ಥಿತಿಗಳನ್ನ ನಾವು ಕಂಟ್ರೋಲ್ ಮಾಡದೆ ನಾವು ಇರೋದನ್ನೆಲ್ಲ ಬಿಡ್ತೀವಿ, ನಾವು ಇಲ್ಲದೆ ಇರೋದ್ರ ಕಡೆ ಹೆಚ್ಚಿನ ಗಮನ ಕೊಡೋದ್ರಿಂದ ನಮ್ಮ ಮನಸ್ಸನ್ನ ನಾವೇ ಹಾಳು ಮಾಡ್ಕೊತೀವಿ. ಈ ತಿಂಗಳಲ್ಲಿ ಸ್ವಲ್ಪ ನಮ್ಮ ಮನಸ್ಸನ್ನ ನಾವು ಕಂಟ್ರೋಲಲ್ಲಿ ಇಟ್ಕೊಂಡಿವಿ ಅಂದ್ರೆ ಮಾತ್ರ ನಾವು ಖುಷಿಯಾಗಿರ್ತೀವಿ. ಅದನ್ನ ಬಿಟ್ಟು ನಾವು ಏನೋ ಒಂದು ವಿಚಾರದಲ್ಲಿ ಏನೋ ಒಂದು ನೋಡ್ತಾ ಇದೀವಿ ಅಂದ್ರೆ ಆ ವಿಚಾರಕ್ಕೆ ನಾವು ಮನಸ್ಸನ್ನ ತುಂಬಾನೇ ಹಾಳು ಮಾಡ್ಕೊಂತೀವಿ.
ಮತ್ತು ಈ ಸಮಸ್ಯೆಗಳಿಂದ ಹೇಗಪ್ಪ ನಾವು ದೂರ ಬರೋದು, ನಾವು ಹೇಗಪ್ಪ ಈ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿ ನಾವು ಕಾಯ್ತಾ ಇರ್ತೀವಿ. ಆ ಟೈಮಲ್ಲಿ ಏನು ಮಾಡ್ಬೇಕಪ್ಪ ನಾವು ಅಂದರೆ, ನಮ್ಮ ಪೂರ್ವಜರಿಗೆ ನಾವು ಕೃತಜ್ಞತೆ ಹೇಳೋದು, ನಮಗೆ ಸಹಾಯ ಮಾಡಿದಂತಹ ವ್ಯಕ್ತಿಗಳಿಗೆ ಕೃತಜ್ಞತೆ ಹೇಳೋದು, ನಮ್ಮ ಕೈಲಾಗಿರೋದು ಅಂತ ಎಷ್ಟು ಏನೇ ಆಗಿರಲಿ, ನಮಗೆ ಕಣ್ಣಿಗೆ ಯಾರೋ ಈಗ ಭಿಕ್ಷುಕ ಬಂದಿರ್ತಾನೆ ಅಥವಾ ಬೇರೆ ಯಾರೋ ಬಂದಿರ್ತಾರೆ, ಅವರಿಗೆ ನಮ್ಮ ಕೈಲಾದಂತಹ ಸಹಾಯ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ವಿ ಅಂದರೆ ನಾವು ಏನು ಹಾರ್ಡ್ ವರ್ಕ್ ಮಾಡಿರ್ತೀವಿ, ನಾವು ಏನೆಲ್ಲ ಕಷ್ಟಪಟ್ಟಿರ್ತೀವಿ, ಅದಕ್ಕೆ ಖಂಡಿತ ಪ್ರತಿಫಲ ಸಿಗುತ್ತೆ ಅನ್ನೋದು ಈ ತಿಂಗಳ ಯೂನಿವರ್ಸ್ ಹೇಳ್ತಾ ಇರುವಂತಹ ಮಾತು. ಆಮೇಲೆ ನಾವು ಏನಾದರೂ ಒಂದು ಕೆಲಸ ಮಾಡ್ತಿರ್ತೀವಿ, ಏ ನಮ್ಮದೇ ಇದೇ ಸರಿಯಪ್ಪ, ಅದು ತಪ್ಪಾಗಿರುತ್ತೆ, ಬಟ್ ನಾವು ಇದೇ ಸರಿ, ನಾವು ಅದನ್ನೇ ಮಾಡೋದು ಅಂತ ಹೇಳಿ ರೂಲ್ಸ್ ಬ್ರೇಕ್ ಮಾಡೋದು, ಅವನ್ನೆಲ್ಲ ಯಾವುದು ನಾವು ಮಾಡದೇ ಇದ್ದರೆ ಇನ್ನು ಈ ತಿಂಗಳು ನಾವು ಇನ್ನೂ ಒಳ್ಳೆ ಪ್ರತಿಫಲವನ್ನು ಕಾಣ್ತೀವಿ. ಅಥವಾ ನಮಗೆ ಮನಸ್ಸೇ ಸರಿ ಇಲ್ಲಪ್ಪ, ನಾವು ಏನು ಮಾಡೋದು, ಯಾರೆದುರಿಗೂ ನಮ್ಮ ಕಷ್ಟಗಳನ್ನ ಹೇಳ್ಕೊಳಕ್ಕಾಗಲ್ಲ. ಈ ನಮ್ಮ ಪ್ರತಿಯೊಂದನ್ನು ನಾವು ಮತ್ತೊಬ್ಬರಿಗೆ ಹೇಳ್ಕೊಳಕಂದ್ರೆ, ಶೇರ್ ಮಾಡ್ಕೊಳಕಂದ್ರೆ ಆಗಲ್ವಲ್ಲ. ಆ ಟೈಮಲ್ಲಿ ನಾವು ಏನು ಮಾಡ್ಬೇಕು ಅಂದರೆ, ನಮಗೆ ಬೇಕಾದಂಥ, ನಮಗೆ ಇಷ್ಟವಾದಂತಹ ದೇವರ ಟೆಂಪಲಿಗೆ ಹೋಗ್ಬೇಕು. ಅಲ್ಲಿ ಟೆಂಪಲಿಗೆ ಹೋದಾಗ ಅಲ್ಲಿ ಕೂತಿರ್ತಾರೆ, ನಮಗೆ ಹಿರಿಯರು ಕುಂತಿರ್ತಾರೆ ಅಥವಾ ಬೇರೆ ಭಿಕ್ಷುಕರು ಅವ್ರು ಯಾರೋ ಕುಂತಿರ್ತಾರೆ. ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅವರಿಗೆ ಆ ಅಮೌಂಟನ್ನು ನಾವು ಕೊಟ್ಟಿವಿ ಅಂದರೆ ಅದರಿಂದ ಅವರು ನಮಗೆ ಬ್ಲೆಸ್ಸಿಂಗ್ ಮಾಡ್ತಾರೆ, ಅಂದರೆ ಆಶೀರ್ವಾದ ಮಾಡ್ತಾರಲ್ಲ, ಆ ಆಶೀರ್ವಾದದಿಂದ ನಮ್ಮ ಮನಸ್ಸು, ನಮ್ಮಲ್ಲಿ ಆಗುವಂತಹ ಚೇಂಜಸ್ಗಳು ಸಹಿತ ಅವ್ರ ಬ್ಲೆಸ್ಸಿಂದ ನಮಗೆ ಆಗ್ತವೆ. ಅದನ್ನು ಸಹಿತ ಅದರಿಂದ ನಮ್ಮ ಎಷ್ಟೋ ಮಾನಸಿಕವಾಗಿ ನಾವು ಅನುಭವಿಸ್ತಾ ಇರುವಂತಹ ಎಲ್ಲ ಕಷ್ಟಗಳು ಸ್ವಲ್ಪ ಮಟ್ಟಿಗೆ ದೂರ ಆಗಬಹುದು. ಅಥವಾ ನಾವು ಅದನ್ನು ಮಾಡೋಕ್ಕಾಗಲಿಲ್ಲಪ್ಪ ಅಂದ್ರೆ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಯಾವುದೋ ಒಂದು ಪ್ರಾಣಿ ಸಿಗುತ್ತೆ, ಆ ಪ್ರಾಣಿಗೆ ಹಸಿವಿಂದ ಅಥವಾ ಓಡಾಡ್ತಿರ್ಬೋದು, ಆ ಪ್ರಾಣಿಗೆ ನಾವು ಒಂದು ಸ್ವಲ್ಪ ನಮ್ಮ ಕೈಲಾಗಿದ್ದು ಏನೋ ಒಂದು ಊಟನೋ ಅಥವಾ ಒಂದು ಬಿಸ್ಕೆಟು, ಒಂದು ಬಾಳೆಹಣ್ಣು ಅದನ್ನ ಕೊಟ್ಟಿವಿ ಅಂದ್ರೆ ಅದು ಸಹಿತ ಅದಕ್ಕೂ ಹೊಟ್ಟೆ ತುಂಬುತ್ತೆ. ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ನಮಗೂ ಸಹಿತ ಮನಸ್ಸು ಖುಷಿಯಾಗುತ್ತೆ. ಈ ತಿಂಗಳಲ್ಲಿ ಇನ್ನು ಇಷ್ಟೆಲ್ಲ ನಾವು ಸ್ಟ್ರಗಲ್ ಪಟ್ಟು ಇನ್ನೂ ಸ್ವಲ್ಪ ಮುಂದೆ ಹೋದ್ವಿ ಅಂದರೆ ಈ ತಿಂಗಳ ಎಂಡಲ್ಲಿ ನಮಗೆ ಒಳ್ಳೆ ಅವಕಾಶಗಳು ದೊರೀಬಹುದು, ದೊರೀತವೆ. ಅಂದರೆ ಹೊಸದಾಗಿ ನಾವು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ರಿಲೇಷನ್ಶಿಪ್ ಚೆನ್ನಾಗ್ಬೋದು, ಗಂಡ ಹೆಂಡತಿ ಮನಸ್ತಾಪಗಳಿಂದ ದೂರ ಆಗಿ ಮತ್ತು ಪ್ರೀತಿಯಿಂದ ರೊಮ್ಯಾಂಟಿಕ್ ಆಗಿ ಚೆನ್ನಾಗಿರಬಹುದು. ಅಥವಾ ನಮ್ಮ ಜೀವನದಲ್ಲಿ ಹೊಸಬರ ಪರಿಚಯ ಸಹಿತ ಆಗಬಹುದು. ಮತ್ತು ಮದುವೆ ಆಗದೆ ಇರೋರು ಮದುವೆ ಕೂಡ ಆಗಬಹುದು ಈ ತಿಂಗಳಲ್ಲಿ. ಇವೆಲ್ಲ ಮೊದಲೆಲ್ಲ ಏನು ನಾವು ಕಷ್ಟಗಳನ್ನು ಮನಸ್ತಾಪದಿಂದ ನಾವು ಏನು ಹೊರ ಬಂದೀವಿ ಅಂದರೆ, ಆ ಹೊರಗೆ ಬಂದ ನೆಕ್ಸ್ಟು ನಮಗೆ ಹೊಸದಾಗಿ ನಾವು ಏನಾದರೂ ಸ್ಟಾರ್ಟ್ ಮಾಡ್ಬೋದು. ನಮಗೆ ಓನಾಗಿ ನಾವು ಏನು ಅಂದ್ಕೊಂಡಿರ್ತೀವಿ ಅವೆಲ್ಲ ಈ ತಿಂಗಳಲ್ಲಿ ಅದು ಹುಡುಕೊಂಡು ಆಪರ್ಚುನಿಟಿಗಳು ಅಂತಾರಲ್ಲ, ಅವು ನಮಗೆ ಬರ್ತವಲ್ಲ, ಅದನ್ನು ನಾವು ಸರಿದೂಗಿಸ್ಕೊಂಡು ಬ್ಯಾಲೆನ್ಸ್ ಮಾಡಿದರೆ ಈ ತಿಂಗಳು ಪರ್ಫೆಕ್ಟ್ ನಮಗೆ ಟೈಮ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಇಷ್ಟ ಇದಲ್ಲದೆ ನಾನು ಟ್ಯಾರೋ ರೀಡಿಂಗ್ ಸಹಿತ ಆ ಕಾರ್ಡಲ್ಲಿ ಏನು ಬರುತ್ತೆ ಅನ್ನೋದನ್ನು ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಜೂನ್ ತಿಂಗಳ ಭವಿಷ್ಯ, ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನು ಸಹಿತ ಕಾರ್ಡ್ ಮುಖಾಂತರ ನೋಡೋಣ, ಆಯಿತಾ? ಕಾರ್ಡ್ ಮುಖಾಂತರ ನಾವು ಏನೆಲ್ಲ ನಮ್ಮ ಜೀವನದಲ್ಲಿ ಬದಲಾವಣೆಗಳಾಗುತ್ತವೆ ಅನ್ನೋದನ್ನು ಯೂನಿವರ್ಸಿಂದ ನಾವು ತಿಳ್ಕೊಳ್ಳೋಣ. ಒರಕಲ್ ಕಾರ್ಡ್ ಸಹಿತ ಒಂದು ತೆಗಿತೀನಿ. ಅದರಿಂದ ಏನು ಸಂದೇಶ ನಮಗಿದೆ ಅನ್ನೋದನ್ನು ಹೇಳಂತೆ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಷಯ ನಿಮ್ಮ ಜೀವನದಲ್ಲಿ ನಿಮಗೆ ರೆಸನೇಟ್ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಈ ವಿಡಿಯೋದಿಂದ ಬೇರೆಯವ್ರಿಗೂ ಸಹಿತ ಅವರ ಜೀವನದಲ್ಲಿ ಏನೆಲ್ಲ ನಡಿಬಹುದು ಅನ್ನೋದನ್ನು ಸಹಿತ ನೀವು ಅವರಿಗೆ ಒಂದು ಸಪೋರ್ಟ್ ಮಾಡಬಹುದು. ಈ card Justice, the World, wow, super nice card. Three of Wands, King of Pentacle ಮತ್ತು Five of Cups, Four of Cups. Okay, ಕಾರ್ಡುಗಳು ನಾನು ಹೇಳಿರೋ ಪ್ರಕಾರ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹೇಳಿಲ್ವ ನಿಮಗೆ, ಜಸ್ಟಿಸ್ ಬಂದಿದೆ. ಅಂದರೆ ನಿಮ್ಮ ಜೀವನದಲ್ಲಿ ಈ ತಿಂಗಳು ಜೂನ್ ತಿಂಗಳಲ್ಲಿ ನಿಮಗೆ ಆಗಬಹುದಂಥ ಎಲ್ಲ ಕೆಲಸಗಳಿಗೂ ಸಹಿತ ನ್ಯಾಯ ಸಿಗುತ್ತೆ ಅನ್ನೋದು. ನೀವು ಎಷ್ಟು ಹಿಂದೆ ಎಷ್ಟು ಕಷ್ಟಪಟ್ಟಿದ್ದೀರಾ ನಿಮ್ಮ ಜೀವನದಲ್ಲಿ, ನೀವು ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನಿಮ್ಮ ಕೆಲಸದ ವಿಚಾರದಲ್ಲಾಗಿರ್ಬೋದು, ಮತ್ತೊಂದು ವಿಚಾರದಲ್ಲಾಗಿರ್ಬೋದು, ಏನೆಲ್ಲ ನೀವು ಕಷ್ಟಗಳನ್ನು ಅನುಭವಿಸಿದ್ರ ಆ ಕಷ್ಟದಿಂದ ನಿಮಗೆ ನ್ಯಾಯ ಸಿಗುತ್ತೆ. ಈ ಜೂನ್ ತಿಂಗಳಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ ಅನ್ನೋದು ಈ ಕಾರ್ಡಿನ ಉದ್ದೇಶ. ಅಂದರೆ ನಮ್ಮ ಜೀವನದಲ್ಲಿ ನಾವು ಹಿಂದೆ ನಮ್ಮ ಪ್ರತಿಯೊಂದು ವಿಚಾರನೂ ಹೀಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಒಬ್ಬೊಬ್ರದ್ದು ಒಂದೊಂದು ಥರ ಕಷ್ಟಪಟ್ಟಿರ್ತಾರೆ. ರಿಲೇಷನ್ಶಿಪ್ಪಲ್ಲಿ ಕಷ್ಟಪಟ್ಟಿರ್ಬೋದು, ಅಥವಾ ಅವರು ಹುಡುಕುವಂಥ ಕೆಲಸದಲ್ಲಿ ಕಷ್ಟಪಟ್ಟಿರಬಹುದು, ಅಥವಾ ವ್ಯಾವಹಾರಿಕವಾಗಿ ಹಣದ ವಿಚಾರವಾಗಿ ಬಿಸ್ನೆಸ್ ಲಾಸ್ ಆಗಿರ್ಬೋದು, ಆರೋಗ್ಯದಲ್ಲಿ ಏನಾದರೂ ತೊಂದರೆ ಆಗಿರಬಹುದು, ಬ್ರೇಕಪ್ ಆಗಿರ್ಬೋದು, ತಂದೆ ತಾಯಿಯರಲ್ಲಿ ಅಥವಾ ಹೀಗೆ ಹಲವಾರು ಸಮಸ್ಯೆಗಳಿಂದ ಏನು ನೀವು ಇದು ಮಾಡ್ಕೊಂಡಿರ್ತೀರ, ಅಥವಾ ಯಾರಾದರೂ ಮ್ಯಾನಿಫೆಸ್ಟ್ ಮಾಡಿದ್ರೆ ಅಂದರೆ ಅವ್ರಿಗೆ ಸಹಿತ ನ್ಯಾಯ ಸಿಗೋದು, ವಿಶ್ ಫುಲ್ಫಿಲ್ ಆಗೋದು ಅಂತ ಜಸ್ಟಿಸ್ ಮುಖಾಂತರ ಹೇಳ್ಬೋದು. ನೆಕ್ಸ್ಟ್ ಏನಪ್ಪ, the world card ಬಂದಿದೆ ಅಂತ ಹೇಳಿದರೆ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಬದಲಾವಣೆಗಳು ಈಗ ಸ್ಟಾರ್ಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಅಂದರೆ ಜೂನ್ ನಿಮ್ಮ ಜೀವನದಲ್ಲಿ ನಿಮ್ಮ ಎಲ್ಲ ಕರ್ಮಗಳು ಕಳೆದು ಸಂಪೂರ್ಣತೆಯ, ಸೌಹಾರ್ದತೆಯ, ಸಂಪತ್ತು, ಸಮೃದ್ಧಿಯಿಂದ ಕೂಡಿದಂಥ ಎಲ್ಲ ನಿಮ್ಮ ಕರ್ಮಗಳು ಕಳೆದು ಇವೆಲ್ಲ ನಿಮ್ಮದಾಗಿಸುವಂತಹ ಕಾರ್ಡಿದು. ನಿಮ್ಮ ವಿಶ್ ಫುಲ್ಫಿಲ್ ಆಗುವಂತಹದ್ದು, ಅಥವಾ ನೀವು ಯಾರೋ ಪ್ರೆಗ್ನೆನ್ಸಿ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ರಿ ಅಂತ ಹೇಳಿದರೆ ಆ ಪ್ರೆಗ್ನೆನ್ಸಿ ಓಕೆ ಆಗಬಹುದು, ಅಥವಾ ನೀವು ಯಾವುದಾದ್ರೂ ಜಾಗವನ್ನು ಬದಲಾಯಿಸ್ತಾ ಇದ್ದೀರಾ ಅಂದರೆ ಆ ಜಾಗದ ಬದಲಾವಣೆ ಆಗಬಹುದು, ಅಥವಾ ನೀವು ಯಾರಿಗೂ ಕೊಡಬೇಕಾದ ಹಣ ಅಂತ ಆಗಿರ್ಬೋದು, ಅಥವಾ ಹಣ ನಿಮಗೆ ಬರ್ಬೇಕಾಗಿರೋಂಥ ಹಣ ಆಗಿರ್ಬೋದು, ಅವೆಲ್ಲ ನಿಮ್ಮ ಎಲ್ಲ ಕರ್ಮಗಳು ಕಳೆದು ಸಹಿತ ನಿಮ್ಮೆಲ್ಲ ಸಂಕಷ್ಟಗಳು ಕಳೆದು ನಿಮಗೆ ಒಳ್ಳೆ ಭವಿಷ್ಯ ಇದೆ. ಈ ತಿಂಗಳಲ್ಲಿ ಒಳ್ಳೆ ಚೇಂಜಸ್ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ಮತ್ತೆ ನೀವು ಏನಾದರೂ ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ಅಥವಾ ನೀವು ರಿಲೇಶನ್ಶಿಪ್ಪಲ್ಲಿ ಆಗಿರ್ಬೋದು, ಅಥವಾ ನೀವು ಎಲ್ಲೇ ಒಂದು ಏನೇ ಒಂದು ಮಾಡ್ತಾ ಇದ್ದೀರಾ ಅಂದ್ರೂ ಸಹಿತ ಅಲ್ಲಿ ನಿಮಗೆ ಒಳ್ಳೆಯ ಭವಿಷ್ಯ ಇದೆ. ಅಂದರೆ ನೀವು ಒಂಟಿ ಏನು ಮಾಡೋದು ಏನು ಮಾಡೋದು ಅಂತ ಹೇಳಿ ಏನೋ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅಂದಾಗ ನಿಮಗೆ ಒಳ್ಳೆಯ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ನಿಮ್ಮ ಹತ್ತಿರ ಬರ್ತಾ ಇದೆ ಅನ್ನೋದನ್ನ ಈ ಕಾರ್ಡ್ ತೋರಿಸುತ್ತೆ. ಆಮೇಲೆ ನಿಮ್ಮ ಬಿಸ್ನೆಸ್ಸನ್ನ ನೀವು ಇಲ್ಲಿ ಇದು ಮಾಡದೆ, ಈ ನೀವು ಇರುವಂಥ ಜಾಗದಲ್ಲಿ ಮಾಡದೆ ಮತ್ತೊಂದು ಏರಿಯಾದಲ್ಲಿ, ಮತ್ತೊಂದು ಸಿಟಿ ಒಳಗೆ, ಮತ್ತೊಂದು ಜಾಗದಲ್ಲಿ ನೀವು ಇದನ್ನು ನಿಮ್ಮ ವ್ಯವಹಾರವನ್ನು ಸ್ಥಾಪನೆ ಮಾಡಬೇಕಾಗಿರ್ಬೋದು, ಅಥವಾ ಬಿಸ್ನೆಸ್ ಹೊಸದಾಗಿ ಏನಾದರೂ ಶುರು ಮಾಡ್ಬೇಕಂತಹ ಯೋಚನೆ ಮಾಡ್ತಾ ಇದ್ರೆ ಈ ತಿಂಗಳು ನಿಮಗೆ ಅದು ಒಳ್ಳೆಯ ಅವಕಾಶ ಇದೆ ಅನ್ನೋದನ್ನ ತೋರಿಸ್ತಾ ಇದೆ. ನಿಮ್ಮ ಕೆಲಸದಲ್ಲಿ ಏನಾದರೂ ನೀವು ಅತೃಪ್ತಿಯಿಂದ ಯೋಚನೆ ಮಾಡ್ತಾ ಇದ್ರಿ, ಯಾರಿಗಾದ್ರೂ ಕಾಯ್ತಾ ಇದ್ರಿ, ನಿಮ್ಮ ಲೈಫಿಗೆ ಯಾರಾದ್ರು ಬರುವಂತಹ ವ್ಯಕ್ತಿಗಳಿದ್ರು ಅಂದ್ರೆ ಸಹಿತ ಕಾಯ್ತಾ ಇದ್ರಿ ಅಂದ್ರೆ ಅವ್ರು ಕೂಡ ಸಹಿತ ನಿಮ್ಮ ಇದಕ್ಕೆ ಬರ್ತಾರೆ ಅನ್ನೋದನ್ನ ಸಹಿತ ಈ ಕಾರ್ಡ್ ತಿಳಿಸ್ಕೊಡ್ತಾ ಇದೆ. ಮತ್ತೆ ಯಶಸ್ವಿಯಾದ ನಿಮ್ಮ ಏನೇ ಒಂದು ಕೆಲಸ ಆದ್ರೂ ಸಹಿತ ಯಶಸ್ವಿ ಆಗುತ್ತೆ. ನೀವು ಏನೇ ಒಂದು ಹಿಡಿದಂತಹ ಕೆಲಸಗಳಲ್ಲಿ ಜಯ ಸಿಗುತ್ತೆ ಅನ್ನೋದು ತೋರಿಸ್ಕೊಡ್ತಾ ಇದೆ.
ಹಾಗೆ ನೈಟ್ ಆಫ್ ಪೆಂಟಿಕಲ್ ಅಂದ್ರೆ ನಾವು ಇಷ್ಟು ದಿನ ಹೇಳಿದ ಹಾಗೆ ಇಲ್ಲಿ ಎಷ್ಟೊಂದು ಕಷ್ಟಪಟ್ಟು ನಿಮ್ಮ ಜೀವನದಲ್ಲಿ ನಿಮ್ಮ ಕರ್ಮಗಳನ್ನೆಲ್ಲ ತೊಳ್ಕೊಂಡು ಈ ಒಂದು ಹಂತಕ್ಕೆ ಬಂದಿದ್ದೀರಾ. ಈ ಹಂತಕ್ಕೆ ಬಂದಿದ್ದೀರಾ ಅಂದಮೇಲೆ ಇಲ್ಲಿಂದ ನಿಮ್ಮ ಜೀವನ ಏನಪ್ಪ, ನಿಮ್ಮ ಹಣಕಾಸಿನಲ್ಲಿ ಸಹಿತ ನೀವು ಒಳ್ಳೆ ಭವಿಷ್ಯವನ್ನು, ನಿಮ್ಮ ಒಳ್ಳೆ ಜೀವನಕ್ಕೆ ಹಣಕಾಸು ಸಹಿತ ತುಂಬಾನೇ ನಿಮ್ಮ ಶ್ರೀಮಂತ ವ್ಯಕ್ತಿಗಳಾಗಬಹುದು ನೀವು. ಅಥವಾ ಸಂಪತ್ತು ಸಮೃದ್ಧಿ ಇನ್ನು ಹೆಚ್ಚು ಹೆಚ್ಚು ನಿಮ್ಮನ್ನು ಹುಡ್ಕೊಂಡು ನಿಮ್ಮ ಅಟ್ರಾಕ್ಟ್ ಆಗಿ ನಿಮ್ಮ ಹತ್ತಿರ ಬರಬಹುದು. ನಿಮ್ಮ ವ್ಯಕ್ತಿತ್ವ ಅಂದರೆ ನಿಮ್ಮ ಅಣ್ಣ, ತಮ್ಮ, ನಿನ್ನ ತಂದೆ ತಾಯಿ ಅಥವಾ ನಿಮ್ಮ ವ್ಯಕ್ತಿತ್ವದಲ್ಲಿ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳು ನಿಮ್ಮ ಜೊತೆಗೆ ಒಳ್ಳೆ ಬಾಂಧವ್ಯವನ್ನು ಸಹಿತ ಹೊಂದಿರ್ತಾರೆ ಅನ್ನೋದನ್ನು ಸಹಿತ ತೋರಿಸ್ತಾ ಇದೆ ಈ ಕಾರ್ಡು. ಅಂದರೆ ನೀವು ಇಷ್ಟು ದಿನ ಏನೆಲ್ಲ ಸ್ಟ್ರಗಲ್ ಪಟ್ಟಿದ್ದೀರಾ, ನಿಮ್ಮ ಜೀವನದಲ್ಲಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದೀರಾ, ಅದಕ್ಕೆ ನ್ಯಾಯ ಸಹಿತ ಸಿಗುತ್ತೆ. ಮತ್ತು ನಿಮ್ಮ ಒಳ್ಳೆಯ ಜೀವನಕ್ಕಾಗಿ ನಿಮ್ಮ ಭವಿಷ್ಯ ಒಳ್ಳೆ ನಿಮ್ಮ ಎಲ್ಲ ಕರ್ಮಗಳಲ್ಲೂ ಕಳೆದು ನಿಮಗೆ ಒಳ್ಳೆ ಜೀವನ ಸಿಗುತ್ತೆ. ನೀವು ಯಾರಿಗಾದ್ರೂ ಕಾಯ್ತಾ ಇದ್ರಿ ಅಂದ್ರೆ ಸಹಿತ ಈ ತಿಂಗಳು ಅವರು ನಿಮ್ಮನ್ನು ಬಂದು ಭೇಟಿ ಆಗ್ತಾರೆ ಅನ್ನೋದೊಂದು ತೋರಿಸ್ತಾ ಐತೆ. ನೀವು ಹಣಕಾಸಿನಲ್ಲಿ ಎಷ್ಟೇ ಸಮಸ್ಯೆ ಅನುಭವಿಸ್ತಾ ಇದ್ದೀರಿ ಅಂದ್ರೆ ಆ ಹಣಕಾಸಿನ ಸಮಸ್ಯೆ ಈ ತಿಂಗಳಲ್ಲಿ ನಿಮಗೆ ಬಗೆಹರಿಯುತ್ತೆ, ಪರಿಹಾರವಾಗುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಅಂದ್ರೆ ಇಷ್ಟೆಲ್ಲ ನಿಮ್ಮ ಜೀವನದಲ್ಲಿ ನೀವು ಕಷ್ಟಪಟ್ಟಿದ್ದನ್ನೆಲ್ಲ ಒಂಥರ ದೇವರು ನಿಮಗೆ ಕೊಡ್ತಾ ಇದ್ದಾನೆ. ನಿಮಗೆ ನೋಡಿ, ಇಲ್ಲಿ ಯೂನಿವರ್ಸ್ ನಿಮಗೆ ಎಲ್ಲ ಕೊಟ್ಟಿದೆ, ಹಣ ಕೊಟ್ಟಿದೆ, ಆಸ್ತಿ ಕೊಟ್ಟಿದೆ, ರಿಲೇಶನ್ಶಿಪ್ ಕೊಟ್ಟಿದೆ, ನಿಮ್ಮ ಬಾಂಧವ್ಯಗಳನ್ನ ಕೊಟ್ಟಿದೆ, ನಿಮ್ಮ ಏನೇನು ನೀವು ಆಸೆ ಪಟ್ಟಿದ್ದೀರ ಎಲ್ಲ ನಿಮ್ಮ ಜೀವನದಲ್ಲಿ ಕೊಟ್ಟಿದ್ದಾರೆ. ಆದ್ರೆ ನೀವು ಕೈ ಕಟ್ ಕುಂತಿದ್ದೀರ, ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ ರೆಡಿ ಇಲ್ಲ ನೀವು. ನೀವು ಅಂದ್ರೆ ನಾ ಮೊದಲೇ ಹೇಳಿದಂಗೆ ಹಳೆದನ್ನೇ ಯೋಚನೆ ಮಾಡ್ತಾ ಇದ್ದೀರಾ. ಇವತ್ತು ನಮ್ಮ ಜೀವನದಲ್ಲಿ ಏನೆಲ್ಲ ಇದೆ ಅದನ್ನ ನೀವು ಬಿಟ್ಟು ನೀವು ಹಳೆಯದಲ್ಲಿ ಏನೆಲ್ಲ ಕಷ್ಟಪಟ್ಟಿದ್ದೀರಾ ಆ ಕಷ್ಟನ್ನೇ ಸಹಿತ, ಕಷ್ಟದಲ್ಲೇ ಸಹಿತ ನಾ ಯೋಚನೆ ಮಾಡ್ತಾ ಇದ್ದೀರಾ ಹೊರತು ಅದನ್ನ ಬಿಟ್ಟು ಹೊರಗೆ ಬಂದ್ರೆ ನಿಮ್ಮ ಭವಿಷ್ಯ ಒಳ್ಳೇದಾಗೈತೆ. ಹಣದಲ್ಲಿ ಸಂಪತ್ತು, ಸಮೃದ್ಧಿ, ಅಷ್ಟೈಶ್ವರ್ಯಗಳು ಸಹಿತ ನಿಮಗೆ ದೇವರು ಯೂನಿವರ್ಸ್ ಕೊಟ್ಟಿದ್ದಾನೆ. ಅದನ್ನ ನೀವು ಹೇಗೆ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ, ನಿಮ್ಮ ಜೀವನದಲ್ಲಿ ಅದನ್ನ ಹೇಗೆ ಅಳವಡಿಸ್ಕೊಂಡು ಹೋಗ್ತೀರಾ ಅನ್ನೋದು ಈ ತಿಂಗಳ ಪ್ರೆಡಿಕ್ಷನ್ಸ್ ಆಗಿದೆ. ಅಂದ್ರೆ ಯೂನಿವರ್ಸ್ ನಿಮಗೆ ಇಷ್ಟೆಲ್ಲ ಮಾಹಿತಿ ಕೊಡ್ತಾ ಇದ್ದೇನೆ. ಈ ಮಾಹಿತಿ ಅಂತ ಇನ್ನೂ ಒಂದು ಒರೆಕಲ್ ಕಾರ್ಡ್ ಏನ್ ಬಂದಿದೆ ಅನ್ನೋದನ್ನ ನೋಡೋಣ. ಗೇಟ್ ಆಫ್ ಟ್ರಯಂಫ್ ಅಂದ್ರೆ success expand in your life. ನಾ ಹೇಳಿದ ಹಾಗೆ ನಿಮ್ಮ ಜೀವನದಲ್ಲಿ ಜೂನ್ ತಿಂಗಳು ತುಂಬಾನೇ ಚೆನ್ನಾಗಿದೆ. ನೀವು ಏನೆಲ್ಲ ಕೆಲಸಗಳು ಅನ್ಕೊಂಡಿದ್ದೀರಾ ಆ ಎಲ್ಲ ಕೆಲಸಗಳಿಗೂ ಯೂನಿವರ್ಸ್ ನಿಮಗೆ ದಾರಿ ತೋರಿಸ್ತಾ ಇದ್ದಾರೆ. ಒಳ್ಳೆ ಭವಿಷ್ಯ ಇದೆ. ಹಿಂದೆ ಸೂರ್ಯನ ಬೆಳಕು ನಿಮಗಾಗಿ, ಇಲ್ಲಿ ಹಿಂದೆ ಸೂರ್ಯನ ಬೆಳಕು ಕಾಣ್ತಾ ಇದೆ, ಇಲ್ಲಿ ದಾರಿ ಕಾಣ್ತಾ ಇದೆ, ಇದೆಲ್ಲ ಗೇಟ್ ತೆಗೆದಿದೆ. ನೀವು ಹೋಗುವಂತ ದಾರಿ ಒಳ್ಳೆ ಯೂನಿವರ್ಸ್ ನಿಮಗೆ, ಮಾಸ್ಟರ್ಸ್ ಎಲ್ಲ ಗಾಡ್ಸ್ ನಿಮ್ಮ ಅನ್ಕೊಂಡಿರೋ ಹಾಗೆ ನಿಮಗೆಲ್ಲನೂ ಕ್ಲಿಯರ್ ಮಾಡಿಕೊಟ್ಟಿದ್ದಾನೆ. ನೀವು ಎಲ್ಲ ಇದನ್ನೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ, ಯೂನಿವರ್ಸ್ ಕೊಟ್ಟಿದ್ದಾರೆ ಅಂದರೆ ನೀವು ಅದನ್ನ ಕಣ್ಬಿಟ್ಟು ನೀವು ನೋಡಬೇಕು, ಅದೇನು ಕೊಟ್ಟಿದ್ದಾನಪ್ಪ ನಮ್ಮ ಜೀವನದಲ್ಲಿ, ನಮಗೆಲ್ಲ ಕೊಟ್ಟಿದ್ದಾನೆ, ನಾವು ಅದ್ರ ಜೊತೆ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾದ ಜೀವನವನ್ನು ನಡ್ಸ್ಕೊಂಡು ಹೋಗೋಣ ಅನ್ನೋದು ನಿಮ್ಮ ಮನಸ್ಥಿತಿ ಬರಬೇಕು. ಅಂದರೆ ನೀವು ಹಿಂದಿಂದೆಲ್ಲ ಬಿಟ್ಟು ಈಗ ನಮ್ಮ ಜೊತೆ ಏನಿದೆ ಅನ್ನೋದನ್ನು ನೀವು ನೋಡಿದರೆ ಇವತ್ತು ಈ ಜೂನ್ ತಿಂಗಳು ನಿಮಗೆ ತುಂಬಾ ಚೆನ್ನಾಗಿದೆ ಅನ್ನೋದನ್ನು ಯೂನಿವರ್ಸು ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you so much. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.